ಹಾಯ್ ಹಲೋ ಎಂಚೊಲ್ಲರ್ ಮಾತೆರ್ಲ ಹುಷಾರುಲ್ಲ? ಎಂಕ್ಲ ಮಸ್ತ್ ಹುಷಾರುಲ್ಲ. ಕುಕ್ಕುಲ ಮುಗ್ಗೆನ್ ಬತ್ತುಂಡು ಎಂಕ್ಲೆಲ್ಲದ. ಅಂಚ ಒಂತೆ ಕುಕ್ಕು ತಿಕ್ಕುಂಡು ಪಂಡ ಪೂರ ಬಾವಲಿ ಪೂರ ತಿಂದುದು ಪೋತುಂಡು, ಒಂತೆ ಗಾಳಿಗುಲ ಬೂರ್ದು ಪೋತುಂಡು. ಅಂಚೆನೆ ಕುಕ್ಕು ನೀರು ಪಾಡ್ದಾತುಂಡು ಪರ್ಂದುಕ್ಕು. ಇನಿ ಕುಕ್ಕುದ ಕುರಂಟು ಚೋಲಿ ದೆತ್ತುದು ಎಂಚ ಒಂಜಿ ವರ್ಷ ಮುಟ್ಟ ಸ್ಟಾಕ್ ಮಲ್ತಿಯೊಲಿ, ಐದು ಐತ್ ದೆತ್ತ್ ಚಂಡುರ್ಲಿ ಪೂರ ಎಂಚ ಮಲ್ಪುನಂದು ತೂಕ. ಲಾಯ್ಕ್ ಕುಕ್ಕು ಪೂರ ದೆಕ್ಕ್ ದೀತೆ. ಬೊಕ್ಕ ಐಕ್ ಉರಿ ಮುಂಚಿ ಆವೊಡು, ಉರಿ ಮುಂಚಿ ತಿಂಡ ಎಡ್ಡೆ. ಬೊಕ್ಕ ಉರಿ ಮುಂಚಿ, ಉಪ್ಪು, ಬೆಲ್ಲ ನಮಕ್ ರುಚಿ ತಕ್ಕ ಏತ್ ಏತ್ ಚೀಪೆ ಬೋಡು ಆತ್ ಬೆಲ್ಲ ಪಾಡೊಡು. ಲಾಯ್ಕ್ ಕುಂದಾರ ಬರೊಂಡು ಚೋಲಿ ಲಾಯ್ಕ್ ದೆತ್ತ್ ಚೋಲಿ ಬೊರ್ಚಿ ನಮಕ್, ಕುರಂಟು ಮಾತ್ರ ಬೋಡಾಯಿನಿ. ಲಾಯ್ಕ್ ದೆಕ್ಕುದು ಪೂರ ರೆಡಿ ಮಲ್ತಿಕ್ಕ. ಪೋಯಿ ಯಾನ್ ಏನ ಪೂರ ಎಂಚ ಚೋಲಿ ದೆಪ್ಪುನಂದ್ ತೂಕ. ದೆಕ್ಕುದು ದೀತೆ. ಬೊಕ ಅಂಚನೆ ಉರಿ ಮುಂಚಿ ಇತ್ತು, ಬೊಕ ಬೆಲ್ಲ ಅವು ಮಿಕ್ಸ್ ಮಲ್ಪುನ ತೋಜಪಾವೆ ಯಾನ್ ಪಾಕ ಮಲ್ಪುನಗ ಕುಕ್ಕುದ. ಇತ್ತೆ ರೆಸ ಲಾಯ್ಕ್ ಪೂಂಟುದು ಪಾಡು. ಬೊಕ ಪುರಿ ಉಂಡಂದ್ ಚೆಕ್ ಮಲ್ಪುಲೆ. ಬರ್ಸ ಬರೊಂದುಂಡು, ಪುರಿ ಆಪುನ ಚಾನ್ಸ್ ಉಂಡು. ಬಾರಿ ಜಾಗ್ರತೆಡ್ ತೂದು ಕುಕ್ಕು ಪುಂಟ್ಲೆ. ಇತ್ತೆ ಬನಲೆಡ್ ಉಂದೆನ್ ಕುಕ್ಕು ಪಾಡ್ದು ಉಪ್ಪು, ಜೀರಿಗೆ ಮುಂಚಿ, ಬೆಲ್ಲ, ನಮಕ್ ಏತ್ ಟೇಸ್ಟ್ ಬೋಡು ತಕ್ಕ ಬೆಲ್ಲ ಲಾಯ್ಕ್ ಕುಂದುದು ಕೆಂಪು ಕಲರ್ ಬನ್ನಗ ಅವು ಕುಂದಾಯಿನ ಆಂಡಂದ್ ಲೆಕ್ಕ. ಬೊಕ ಕುಪ್ಪಿದ ಗ್ಲಾಸ್ ಇತ್ತುಂಡ ಎಡ್ಡೆ, ಬಾಕ್ಸ್ ಗುಪ್ಪಿದ ಫ್ರಿಡ್ಜ್ ದೀಯೆರೆ ಆಪುಂಡು, ಮಸ್ತ್ 2-3 ವರ್ಷ ದೀಯೆರೆ ಆಪುಂಡು. ಬೊಕ ಚಾಕ್ಲೇಟ್ ಡಬ್ಬಡಂಡ ಒಂಜಿ ವರ್ಷ ದೀವೊಲಿ ಪಿದಯಿ ಟೈಟ್ ಮುಚ್ಚಲ್ ದೀದ್ ದೀಂಡಾಂಡ್. ಚಿನ್ನ ಪುರಿ ಆಪುನ ಚಾನ್ಸ್ಲ ಉಂಡು. ಬಾರಿ ಜಾಗ್ರತೆಡ್ ಒಂಜಿ ವರ್ಷ ದೀಯೊಲಿ ಉಂದೆನ್ ಪ್ಲಾಸ್ಟಿಕ್ ದ ಬಾಟ್ಲಿ ದಂಡ. ಬೊಕ್ಕ ನಮಕ್ ಕುಂದದ ಆಯಿಂದೊಕ್ಕ ಫುಲ್ ಹರತಿ ಬೊಕ್ಕ ಬಾಕ್ಸ್ ಪಾಡ್ಯಂಡ ಆಂಡ್. ಬೊಕ್ಕ ನಮಕ್ ಏತ್ ಬೋಡು ಆತ್ ದೆತ್ತುದು ನೀರು ಪಾಡ್ದು ಚಂಡುರ್ಲಿ ಮಂತುಂಡಾಂಡ್. ಮಸ್ತ್ ಸುಲಭ. ಇಂಚ ನಿಕ್ಲ್ ಗೊತ್ತಿಜ್ಜಿ ಟ್ರೈ ಮಲ್ತುಲೆ. ಮಸ್ತ್ ಕುಕ್ಕಿತ್ತುಂಡು, ಗಾಳಿ ಸುಮಾರು ಬತ್ತ್ ಬೂರ್ದು ಪೂರ ಪೋಂಡು. ಬೊಕ ಬಾವಲಿ ಬರೊಂದುಲ್ಲ ಇತ್ತೆ ಪಂಡ ಲಾಸ್ಟ್ ಆಂಡತ ಮಸ್ತ್ ಕುಕ್ಕುಲ ಚೀಪೆ ಉಂಡು. ಅಂಚ ಸಾಧಾರಣ ಕುಕ್ಕು ಬಾವಲಿಯೇ ತಿನ್ಪ, ಎಂಕ್ಲೆ ತಿಕ್ಕುಜಿ ಬೂರ್ನ ಕುಕ್ಕುಲು ಎಡ್ಡೆ ಕುಕ್ಕು ತಿಕ್ಕುಜಿ. ಇತ್ತೆ ಕುಕ್ಕು ಕಮ್ಮಿ ಆನಗ ಮಾತೆರ್ಲ ಕುಕ್ಕುಂಡ ಕುಕ್ಕುಂಡ ಕೇನೊಂದು ಬರ್ಪೆರ್. ಚ ಕೇರ್ನಗ ಎಡ್ಡೆ ಆಪುಜಿ, ಇತ್ತುಂಡ ಕೊರ್ಪ. ಅಂಚ ಒಂಜಿ ರಡ್ಡ್ ಮೂಜಿ ದಿನತ ದೀದ್ ಕುಕ್ಕು ಎಂಚ Store ಮಲ್ತ್ ದೀಪುನಂದ್ ತೂಕ. ಕುಕ್ಕುನು ಕುಂದಾಗ ಚೋಲಿ ನಮಕ್ ಬೊರ್ಚಿ. ಜೀರಿಗೆ ಮುಂಚಿ ಈತ್ಲ ಪಾಡುವೆನ್, ಉಪ್ಪು ಪಾಡ್ಕ. ಬೊಕ ನೀರ್ದ ಪಸೆ ಚೂರ್ಲ ಇಪ್ಪರೆ ಬಲ್ಲಿ.
ನಮಕ್ ರುಚಿಗೆ ಏತ್ ಬೋಡು ಆತು ಪಾಡಿಯ. ಬೊಕ್ಕ ತೂದು ಪಾಡ್ಗ, ಬೊಕ್ಕ ಜಾಸ್ತಿ ಆಂಡ. ಬೊಕ್ಕ ಈ ಪಿಂಗಂಡು ಈತ್ ತೊಂಡ ಬೆಲ್ಲ, ಬೊಕ್ಕ ನೆಟ್ಟೆ ಉಂಟು ಪೊಡಿ ಬೆಲ್ಲ. ಬೊಕ್ಕ ಕಮ್ಮಿ ಇತ್ತಂಡ ಬೊಕ್ಕ ಪಾಡ್ಗ. ಇತ್ತೆ ಈತ್ ಯಾವು ಬೊಕ್ಕ ತೂದಂದಕ ಒಂದು ಪಾಂಡ ಬೆಲ್ಲ. ಇತ್ತೆ ಪೋಯಿ ಪಿದ ದಿಕ್ಕಲ್ ಸುಮಲ್ದೆ.
ಸರಿ ಗಟ್ಟಿ ಆಡು ಉಂದು. ಬೊಕ್ಕ ನೀರು ಪೂರ ಸೇರ್ಪರೆ ಇಜ್ಜಿ ಪಂಡ ನೆಟ್ಟೆ ಸರಿ ಕೊದ್ದಿಡು. ಕೊದ್ದಿದ್ದು ಕೆಂಪು ಕಲರ್ ಬಣ್ಣಗ ಆಂಡ್ ಲೆಕ್ಕ. ಯಾನ್ ಪಾಡ್ದನ ಕಾಟ ಕುಕ್ಕು, ಕಸಿ ತತ್ತ ಕುಕ್ಕು. ಸರಿ ಕೊದ್ದಿಯೋಡು ನೆಟ್ಟಿ. ಪಿದಾಡ್ ಸೂ ಮಲ್ತುಂಡ ಅಪ್ಪ ಆಪುಂಡು. ಬೊಕ ಗ್ಯಾಸ್ ಸುಮ ಮಸ್ತ್ ಪೊರ್ತು ಉಂಡು.
ಚೇಂಜ್ ಆವೊಂದು ಬರ್ಪುಂಡು. ಲೈಕ್ ಒಂತೆ ಗಟ್ಟಿ ಆತುಂಡು, ಒಂತೆ ಗಟ್ಟಿ ಆವೊಡು. ಮಸ್ತ್ ಇತ್ತು ಇಡೊಂಟು ಇತ್ತುಂಡು, ಒಂತೆ ಕಮ್ಮಿ ಕಮ್ಮಿ ಆವೊಂದು ಹೋತುಂಡು. ಒಂತೆ ಪಂಡ ಮೇಲ್ ರಟ್ಟುಂಡು, ಒಂತೆ ದೂರ ಒಂತೊಂದು ಕೈಲ್ ಪಾಡೊಂದು ಇಪ್ಪೊಡು. ಕಡಿ ಬತ್ತುಂಡು, ಕೈಲ್ ಪಾಡೊಂದು ಇಪ್ಪೊಡು. ಒಂತೆ ಕಲರ್ ಫುಲ್ ಚೇಂಜ್ ಆತುಂಡು.
ಕೊನತ್ತಾನ ದಿಕ್ಕೆಲ್ರ್ದ್ ಇಂಚ ಆವೊಡು, ಈತ್ ಗಟ್ಟಿ, ಈತ್ ಗಟ್ಟಿ ಆವೊಡು. ನನ್ನ ಫುಲ್ ಅರತ್ ಬೊಕ್ಕ ಕರಂಡಿ ದಿಂಜ ದಿಂಡಂಡ್. ಯಾನ್ ಚಾಕ್ಲೇಟ್ ಡಬ್ಬ ಬೊಕ್ಕ ಗ್ಲಾಸ್ದ ಡಬ್ಬ ಇತ್ತಿನ ಲಾಯ್ಕ್ ಆಪುಂಡು ಫ್ರಿಜ್ ಪೂರ ದೀಯೆರೆ. ಉಂದು ಒಂಜಿ ವರ್ಷ 2 ವರ್ಷ ಮುಟ್ಟ ದೀಯೊಲಿ. ನೀರ್ದ ಪಸೆ ಪೂರ ತಾಗರ ಬಲ್ಲಿ.